ಮತ್ತೊಬ್ಬ ಅತಿಥಿ ಪ್ರಮುಖವಾಗಿ ಬಿಜೆಪಿ ವಕ್ತಾರರು ದಿಲೀಪ್ ಕುಣಿಗಲ್ ಅವರೇ ಜಾಯಿನ್ ಆಗಿದ್ದಾರೆ. ದಿಲೀಪ್ ಸರ್ ನಮಸ್ತೆ, ಕಾರ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಆರ್ ಎಸ್ ಎಸ್ ಹೇಳಿದೆ ಅಂದ್ರೆ ಬಿಜೆಪಿ ಸ್ಟ್ಯಾಂಡ್ ಕೂಡ ಅದೇ ಇರುತ್ತೆ ಅನ್ನೋದು ಅದು ಗೊತ್ತಿರುವಂತಹ ವಿಚಾರ.
ನೋ ನೋ
ಸೊ Veer Savarkar ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೀರಿ?
ಹಂಡ್ರೆಡ್ ಪರ್ಸೆಂಟ್ ನೋಡಿ, Veer Savarkar ಅವರು ಜೈಲು ಶಿಕ್ಷೆಗೆ ಹೋಗಲು ಕಾರಣ ಏನು?
ಹ್ಮ್
ಸುಮಾರು ಐವತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ.
ಓಕೆ
ಎರಡು ಬಾರಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ.
ಹ್ಮ್
ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೂ ಕಾಲಾಪಾನಿಯಲ್ಲಿ ಅತಿ ಕಠಿಣ ಶಿಕ್ಷೆಯನ್ನು ಅನುಭವಿಸ್ತಾರೆ.
ಹ್ಮ್
ಏಕಾಂತ ಬಂಧನ, ದೈಹಿಕ ಚಿತ್ರಹಿಂಸೆ, ಗಾಣವನ್ನು ಸುತ್ತಬೇಕಾಗಿತ್ತು. ಈ ರೀತಿ ಕಠಿಣ ಶಿಕ್ಷೆಯನ್ನ ದೇಶದಲ್ಲಿ ಅನುಭವಿಸಿದ್ರೆ ಸ್ವತಂತ್ರ ಹೋರಾಟದಲ್ಲಿ ಅವರು ಸಹ ಒಬ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆಗೆ ಆ ಬಿಡುಗಡೆ ಆದಮೇಲೆ, ಜೈಲಿಂದ ಬಿಡುಗಡೆ ಆದಮೇಲೆ ಮೂರು ವರ್ಷಗಳ ಕಾಲ ರತ್ನಗಿರಿನಲ್ಲಿ ಜೈಲಿನಲ್ಲಿ ಇರ್ತಾರೆ.
ಹ್ಮ್
ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಮೂವತ್ತೇಳರವರೆಗೂ ಮತ್ತೆ ಗೃಹ ಬಂಧನದಲ್ಲಿರ್ತಾರೆ.
ಹ್ಮ್ ಹ್ಮ್
ಸುಮಾರು ಮೂವತ್ತು ವರ್ಷಗಳ ಕಾಲ ಅವರು ಬಂಧನದಲ್ಲೇ ಇರ್ತಾರೆ. ಸೊ ಅವ್ರು ಬಂಧನಕ್ಕೊಳಗಾಗೋದು ಯಾವ ಯಾವ ಕಾರಣಕ್ಕೋಸ್ಕರ? ಬಂಧನಕ್ಕೊಳಗಾಗೋದು ಬ್ರಿಟಿಷರ ನಾಡಿನಲ್ಲಿ ನಿಂತ್ಕೊಂಡು, ಲಂಡನ್ನಲ್ಲಿ ನಿಂತ್ಕೊಂಡು ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು ಬ್ರಿಟಿಷರ ವಿರುದ್ಧವಾಗಿ ಅಂತೇಳಿ ಪುಸ್ತಕವನ್ನು ರಚನೆ ಮಾಡಿ ಲಂಡನ್ನಲ್ಲಿ ಇಂಡಿಯನ್ ಹೌಸ್ ಮೂಲಕ ಬ್ರಿಟಿಷರ ವಿರುದ್ಧ ಯುವಕರನ್ನ ಅಭಿನವ ಭಾರತ ಸೊಸೈಟಿ ಮೂಲಕ ಉರಿದುಂಬಿಸ್ತಾ ಇದ್ರು.
ಹ್ಮ್ ಹ್ಮ್
ಅಲ್ಲಿಂದ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ತಾ ಇದ್ರು. ಭಾರತದಲ್ಲಿ ಯುವಕರುಗಳನ್ನ ಸದೃಢಗೊಳಿಸ್ತಾ ಇದ್ರು, ಸ್ವತಂತ್ರ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಸದೃಢಗೊಳಿಸ್ತಾ ಇದ್ರು ಅಂತೇಳಿ ಇದು ಗೊತ್ತಾಗಿ ಬ್ರಿಟಿಷ್ನವರು ಅಲ್ಲಿ ಬಂಧನ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಾರೆ ಮೇಡಮ್. ಮತ್ತೆ ಅದಾದ್ಮೇಲೆ ರಾಜದ್ರೋಹದ ಆರೋಪವನ್ನು ಹೊರಿಸ್ತಾರೆ ಬ್ರಿಟಿಷ್ನವರು.
ಹ್ಮ್
ಬ್ರಿಟಿಷ್ ವಿರುದ್ಧ, ಅಂದ್ರೆ ಅವರ ಚಕ್ರವರ್ತಿ ವಿರುದ್ಧ ಪಿತೂರಿ ಮತ್ತು ಶಸ್ತ್ರಾಸ್ತ್ರಗಳ ಸಾಗಣೆಯ ವಿರುದ್ಧವಾಗಿ ಒಂದು ದೊಡ್ಡ ಆರೋಪವನ್ನು ಹೊರಿಸ್ತಾರೆ.
ಹ್ಮ್
ಅದರಿಂದ ಅವ್ರಿಗೆ ಎರಡು ಜೀವಾವಧಿ ಶಿಕ್ಷೆಯನ್ನು ಆಗುತ್ತೆ ಮೇಡಮ್.
ಹ್ಮ್
ಈಗ ಎರಡು ಜೀವಾವಧಿ ಶಿಕ್ಷೆ ಆಗಿರ್ತಕ್ಕಂಥ ವ್ಯಕ್ತಿ ಭಾರತದಲ್ಲಿ ಬಂದು ಇವರು ಕಾಲಾಪಾನಿ ಶಿಕ್ಷೆಗೆ ಒಳಗಾಗ್ತಾರೆ. ಇವತ್ತು ಅತಿ ದೊಡ್ಡ ಚರ್ಚೆ ನಡೀತಾ ಇದೆ ಮೇಡಮ್, ಕ್ಷಮಾಪಣಾ ಪತ್ರ ಬರೆದ್ಬಿಟ್ರು, ಕ್ಷಮಾಪಣಾ ಪತ್ರ ಬರೆದ್ಬಿಟ್ರು ಅಂತೇಳಿ.
ಹೌದು ಹೌದು ಹೌದು
ಯಾಕೆ ಕ್ಷಮಾಪಣಾ ಪತ್ರ ಬರ್ದು ಅಂತಕ್ಕಂಥದ್ದು ಕಾಂಗ್ರೆಸ್ ಮಾತನಾಡ್ತಾ ಇಲ್ಲ.
ಹ್ಮ್
ಕ್ಷಮಾಪಣಾ ಪತ್ರ ಬರೆದಿದ್ದ ಕಾರಣ ಸಾವಿರದ ಒಂಬೈನೂರ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೂ ಕಾಲಾಪಾನಿನಲ್ಲಿ ಇರಬೇಕಾದ್ರೆ ನಾನು ಜೈಲಿನಲ್ಲಿದ್ದು ಎಷ್ಟು ವರ್ಷ ಅನುಭವಿಸ್ಲಿ, ಜೈಲಿನಿಂದ ಆಚೆ ಹೋಗಿ ರಾಜಕೀಯ ಕಾರ್ಯತಂತ್ರವನ್ನ ಮಾಡೋಣ ಅಂತೇಳಿ ಬರೀತಾರೆ, ಪತ್ರ ಬರೀತಾರೆ.
ಹ್ಮ್ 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 ಹ್ಮ್
ನಾನು ಆಚೆ ಹೋಗ್ತೀನಿ, ನನಗೆ ಅವಕಾಶ ಮಾಡ್ಕೊಂಡು ಕೊಡಬೇಕು, ಈ ರೀತಿ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟಿದ್ದೀರಿ ನೀವು ಅಂತ ಬ್ರಿಟಿಷ್ನವ್ರು ಬರೀತಾರೆ.
ಹ್ಮ್
ಬರ್ದಿದ್ದು ಯಾವ ಕಾರಣಕ್ಕೋಸ್ಕರ? ಈಚೆ ಬಂದು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳಿಕ್ಕೋಸ್ಕರ. ಕಾಂಗ್ರೆಸ್ನವ್ರು ಇವತ್ತು ಹೇಳ್ತಾರಲ್ಲ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ ಅಲ್ಲ ಅಂತೇಳಿ, ನಾಚಿಕೆ ಆಗ್ಬೇಕು ಇವ್ರಿಗೆ.
ಹ್ಮ್
ಯಾಕೆ ಸ್ವತಂತ್ರ ಹೋರಾಟಗಾರ ಅಲ್ಲ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿ ಸಾವರ್ಕರ್ ಹೆಸರಿನಲ್ಲಿ ಗೌರವಾನ್ವಿತ ಅಂಚೆ ಚೀಟಿಯನ್ನು ರಚನೆ ಮಾಡಿದ್ರು.
ಹ್ಮ್ ಹ್ಮ್
ಯಾಕೆ ಮಾಡಿದ್ರು? ಹಂಗಾರೆ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ ಅಲ್ವಾ? ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅವರೊಬ್ಬ Veer Savarkar ಸ್ವತಂತ್ರ ಹೋರಾಟಗಾರ ಅಂತ ಘೋಷಣೆ ಮಾಡುತ್ತೆ ಅವ್ರು ಕಾಂಗ್ರೆಸ್ ಸರ್ಕಾರ.
ಹ್ಮ್
ಈ ಸೆಲೆಕ್ಟಿವ್ ಸುಳ್ಳುಗಳನ್ನ ಹೇಳದ್ ಬಿಡಿ ಸ್ವಾಮಿ. ನಿಮ್ಮದೇ ಇಂದಿರಾ ಗಾಂಧಿ ಅತಿ ದೊಡ್ಡ ನಾಯಕರು ಹೇಳಿರ್ತಕ್ಕಂಥ ಮಾತಿದು.
ಇವರ ಚಂದ್ರಶೇಖರ್ ಅಂತಕ್ಕಂಥ ಕಾಂಗ್ರೆಸ್ ಸಂಸದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೇಡಮ್ ಫೋರ್ಟ್ ಬ್ಲೇರ್ ಅನ್ನ ಸಾವರ್ಕರ್ ಧಾಮ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಸದ್ ಸಂಸತ್ನಲ್ಲಿ ಮಾತನಾಡ್ತಾರೆ. ಅರೆ, ಈ ಸೆಲೆಕ್ಟಿವ್ ಸುಳ್ಳುಗಳನ್ನ ಯಾಕೆ ಹೇಳ್ತೀರಿ? ಮತ್ತೆ ಇನ್ನೊಂದು ಮೇಡಮ್, ಇವತ್ತು ನಡೀತಾ ಇರ್ತಕ್ಕಂಥದ್ದು ಪತ್ರದ ಬಗ್ಗೆ ಚರ್ಚೆ ನಡೀತಾ ಇದೆ.
ಹೌದು.
ನೆಹರು ಅವರು ಬಂಧನ ಆಗುತ್ತೆ ಮೇಡಮ್. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ನಾಭಾ ಸಂಸ್ಥಾನಕ್ಕೆ ಪ್ರವೇಶ ಪಡೆದ್ರು ಅಂತ ಬಂಧನ ಆಗುತ್ತೆ.
ಹ್ಮ್
ಅರೆ, ನಿಮ್ಮ ನೆಹರೂರವರು ಬರೀ ಹದಿನೈದು ದಿವಸ ಜೈಲಿನಲ್ಲಿ ಇರ್ಲಿಕ್ಕಾಗಲ್ಲ.
ಹ್ಮ್
ಮೋತಿಲಾಲ್ ನೆಹರು ಅವರು ದಯಮಾಡಿ ನಾನು ಈ ಸಂಸ್ಥಾನಕ್ಕೆ ಹೆಜ್ಜೆ ಇಕ್ಕಲ್ಲ, ನಾಭಾ ಸಂಸ್ಥಾನಕ್ಕೆ ನಾನು ಇನ್ನೊಂದ್ಸಲ ಹೆಜ್ಜೆ ಇಡಲ್ಲ, ದಯಮಾಡಿ ಬಿಡುಗಡೆ ಮಾಡಿ ಅಂತ ಪತ್ರ ಬರೀತಾರೆ. ಹದಿನೈದು ದಿವಸ ಜೈಲಿನಲ್ಲಿ ಇರ್ಲಿಕ್ಕೆ ಯೋಗ್ಯತೆ ಇಲ್ತಕ್ಕಂಥ ನೆಹರೂರವರು ಇವತ್ತು, ನೆಹರು ಅವರ ಪಕ್ಷ ಇವತ್ತು ಸಾವರ್ಕರ್ ಬಗ್ಗೆ ಮಾತನಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವತ್ತು ಬರೀ ಹದಿನೈದು ದಿವಸ ಜೈಲಲ್ಲಿ ಇರ್ಲಿಕ್ಕಾಗಿಲ್ಲ.
ಓಕೆ.
ಒಂದು ಇನ್ನೊಂದು ಮೇಡಮ್, ಕಾಂಗ್ರೆಸ್ನವ್ರು ಹೇಳ್ತಾರೆ Veer Savarkar ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಟಿಪ್ಪು ಸುಲ್ತಾನ್ ಸ್ವತಂತ್ರ ಹೋರಾಟಗಾರರು.
ಹ್ಮ್
ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೆ.
ಹ್ಮ್
ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ನಮ್ಗೆ ಗೊತ್ತಾಗಿದೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ.
ಹ್ಮ್
ಟಿಪ್ಪು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸತ್ತೋಗ್ಬಿಡ್ತಾನೆ.
ಹ್ಮ್
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸತ್ತೋಗಿರ್ತಕ್ಕಂಥ ವ್ಯಕ್ತಿ ಸ್ವಾತಂತ್ರ್ಯ ಹೋರಾಟಗಾರ ಹೆಂಗಾಗ್ತಾನೆ?
ಹ್ಮ್
ಆತನ ಹೆಸರು ಜಯಂತಿ ಏನ್ ಕೇಳ್ತೀರಾ, ವಿಜೃಂಭಣೆ ಏನ್ ಕೇಳ್ತೀರಾ, ಆತನ ಹೆಸರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಏನ್ ಕೇಳ್ತೀರಿ?
ಹ್ಮ್ ಹ್ಮ್
ಅರೆ ಬಿಡ್ರಿ ಈ ತುಷ್ಟೀಕರಣ ರಾಜಕಾರಣ. ಸಾವರ್ಕರ್ ಅವ್ರನ್ನ ವಿರೋಧಿಸಕ್ಕೆ ಕಾರಣ ಏನ್ ಗೊತ್ತಾ? ಒಂದೇ ಕಾರಣ, ಅವರು ಹಿಂದೂಗಳನ್ನ ಸಂಘಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು, ಹಿಂದೂ ಮಹಾಸಭಾವನ್ನ ಸ್ಥಾಪನೆ ಮಾಡಿದ್ರು, ಹಿಂದೂಗಳ ಪರವಾಗಿ ನಿಂತ್ಕೊಂಡ್ರು.
ಹ್ಮ್ ಇಷ್ಟು ದಿನ ಇಷ್ಟು ದಿನ ಇಲ್ಲದೆ ಇರೋದು ಆಸಕ್ತಿ ಈಗ ಯಾಕೆ ಸಡನ್ ಆಗಿ ಬಂತು ಅಂತ ಭಾರತ ರತ್ನ ವಿಚಾರ.
ಇನ್ನು ಹತ್ತು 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 ಸೆಕೆಂಡ್ ಮುಗಿಸ್ತೀನಿ, ಇನ್ನು ಹತ್ತು ಸೆಕೆಂಡು. ಅಸ್ಪೃಶ್ಯತೆಯ ವಿರುದ್ಧವಾಗಿ ನಿಂತ್ಕೊಂಡ್ರು, ಪಂಕ್ತಿ ಬೇ ಪಂಕ್ತಿ ಪಂಕ್ತಿ ಭೋಜನವನ್ನ ಮಾಡಿಸಿದ್ರು.
ಓಕೆ ಓಕೆ ಹ್ಮ್
ಸ್ವತಃ ಅಂಬೇಡ್ಕರ್ ಸಾವಿರದ ಒಂಬೈನೂರ ಮೂವತ್ತೊಂದರ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಪತ್ರದಲ್ಲಿ ಇದೇ ನೆಹ ಸಾವರ್ಕರ್ ಅವರನ್ನ ಹೊಗಳಿ ಪತ್ರ ಬರೀತಾರೆ ಮೇಡಮ್.
ಹ್ಮ್ ಹ್ಮ್
ಸ್ವತಃ ಅಂಬೇಡ್ಕರ್ ಅವರು ರತ್ನಗಿರಿಯಲ್ಲಿ ಜಾತಿ ನಿರ್ಮೂಲನೆ, ಅಸ್ಪೃಶ್ಯತೆ ಹಾಗೂ ಹಿಂದೂ ಸಮಾಜವನ್ನ ಒಗ್ಗೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು ಅಂತೇಳಿ ಹೊಗಳಿ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಆಗಸ್ಟ್ ಹದಿನೆಂಟನೇ ತಾರೀಕು ಪತ್ರ ಬರೀತಾರೆ.
ಹ್ಮ್
ಅಂಬೇಡ್ಕರ್ ಒಪ್ಪಿರ್ತಕ್ಕಂಥ ವ್ಯಕ್ತಿಯನ್ನ ಒಪ್ತಾ ಇಲ್ಲ, ಇಂದಿರಾ ಗಾಂಧಿ ಒಪ್ಪಿರ್ತಕ್ಕಂಥ ವ್ಯಕ್ತಿಯನ್ನ ಒಪ್ತಾ ಇಲ್ಲ, ಇವರು ಇವರ ಕಾಂಗ್ರೆಸ್ ನಾಯಕರನ್ನ ವ್ಯಕ್ತಿಯನ್ನ ಒಪ್ತಾ ಇಲ್ಲ ಅಂತಂದ್ರೆ ಇವರು ಕಾಲ ಕಾಲಕ್ಕೆ ಇವ್ರ ಸಿದ್ಧಾಂತಗಳು ಬದಲಾಗ್ತವೆ, ಸೆಲೆಕ್ಟಿವ್ ಸುಳ್ಳುಗಳನ್ನ ಹೇಳ್ತಾರೆ.
ಓಕೆ. ಹ್ಮ್ ಓಕೆ
ಸಾವರ್ಕರ್ ವೀರ ಸೇನಾನಿ ಅಂತ ಹೇಳಿದ್ದೇ ಇಂದಿರಾ ಗಾಂಧಿ, Veer Savarkar ಅಂತ ಹೇಳಿದ್ದೇ ಇಂದಿರಾ ಗಾಂಧಿ.
ಓಕೆ ರಘು ಸರ್ ಇದ್ರೆ ರಘು ಸರ್ ಇದ್ರೆ ಒಂದು ರಿಯಾಕ್ಷನ್ ತಗೊಳ್ಳೋಣ. ರಘು ಸರ್ ಇದ್ರೆ ಒಂದು ರಿಯಾಕ್ಷನ್ ತಗೊಳ್ಳೋಣ. ರಘು ಸರ್, ನನ್ನ ಧ್ವನಿ ಕೇಳಿಸಿದ್ಯಾ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತೆ. ಅವ್ರ ರಿಯಾಕ್ಷನ್ ವೆರಿ ಇಂಪಾರ್ಟೆಂಟ್ ಇತ್ತು. ಮಹೇಶ್ ಸರ್, ಏನಾದರೂ ಕಮೆಂಟ್ಸ್ ಇದೆಯಾ ನಿಮ್ದು ಇದೇ ವರ್ಷನ ಹೆಂಗೆ ಅಂತ?
ನೋಡಿ ಶ್ರುತಿಜಿ, Veer Savarkar ಬಗ್ಗೆ ಮಾತನಾಡಬೇಕಾದ್ರೆ ಇತಿಹಾಸದ ಚರಿತ್ರಾಪುಟಗಳನ್ನು ತಿರುವಿ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್.